ಅಖಂಡ ದೇವದುರ್ಗದ ವೀಕ್ಷಕರಿಗೆಲ್ಲ ನಮಸ್ಕಾರ. ರಾಜಸ್ಥಾನ್ ರಾಯಲ್ಸ್ಗೆ 3 ವಿಕೆಟ್ ರೋಚಕ ಗೆಲುವು ತಂದುಕೊಟ್ಟ ಶಿಮ್ರಾನ್ ಹಿಟ್ಮೇಯರ್. ಹೌದು ವೀಕ್ಷಕರೇ, ಕೊನೆಯ ಓವರ್ವರೆಗೂ ನಡೆದಿದ್ದ ಹಗ್ಗ ಜಿಗ್ಗಾಟದಲ್ಲಿ ರಾಜಸ್ಥಾನ್ ರಾಯಲ್ಸ್ ತಂಡ ಎದುರಾಳಿ ಪಂಜಾಬ್ ಕಿಂಗ್ಸ್ ವಿರುದ್ಧ 3 ವಿಕೆಟ್ ರೋಚಕ ಗೆಲುವು ಸಾಧಿಸಿತು. ಕೊನೆಯ 2 ಓವರ್ಗಳಲ್ಲಿ 20 ರನ್ ಅಗತ್ಯವಿದ್ದಾಗ ಮ್ಯಾಚ್ ವಿನ್ನಿಂಗ್ ಪ್ರದರ್ಶನ ತೋರಿದ ಶಿಮ್ರಾನ್ ಹಿಟ್ಮೇಯರ್ ಅವರು ಕೇವಲ 10 ಎಸೆತಗಳಲ್ಲಿ ಅಜೇಯ 27 ರನ್ ಗಳಿಸಿ ರೋಚಕ ಗೆಲುವು ಸಾಧಿಸಿದರು. ಈ ಗೆಲುವಿನ ಮೂಲಕ ಸಂಜು ಸ್ಯಾಮ್ಸನ್ ಪಡೆ ಟೂರ್ನಿಯ ಪಾಯಿಂಟ್ಸ್ ಟೇಬಲ್ನಲ್ಲಿ 10 ಅಂಕಗಳೊಂದಿಗೆ ಅಗ್ರಸ್ಥಾನವನ್ನು ಇನ್ನಷ್ಟು ಭದ್ರಪಡಿಸಿಕೊಂಡಿತು. 17ನೇ ಆವೃತ್ತಿಯ ಇಂಡಿಯನ್ ಪ್ರೀಮಿಯರ್ ಲೀಗ್ ಟೂರ್ನಿಯು ಮತ್ತೊಂದು ರೋಚಕ ಪಂದ್ಯಕ್ಕೆ ಸಾಕ್ಷಿಯಾಯಿತು. ಲೋ ಸ್ಕೋರಿಂಗ್ ಹಣಾಹಣಿಯಲ್ಲಿಯೂ ತೀವ್ರ ಪೈಪೋಟಿ ನಡೆದಿದ್ದ ಪಂದ್ಯದಲ್ಲಿ ಪಂಜಾಬ್ ಕಿಂಗ್ಸ್ ಎದುರು ರಾಜಸ್ಥಾನ್ ರಾಯಲ್ಸ್ ತಂಡ 3 ರನ್ ರೋಚಕ ಗೆಲುವು ಸಾಧಿಸಿತು. ಮಹಾರಾಜ ಯದುವೀಂದ್ರ ಸಿಂಗ್ ಇಂಟರ್ನ್ಯಾಷನಲ್ ಕ್ರಿಕೆಟ್ ಕ್ರೀಡಾಂಗಣದಲ್ಲಿ ಶನಿವಾರ ನಡೆದಿದ್ದ 2024ರ ಇಂಡಿಯನ್ ಪ್ರೀಮಿಯರ್ ಲೀಗ್ ಟೂರ್ನಿಯ 27ನೇ ಪಂದ್ಯದಲ್ಲಿ ಪಂಜಾಬ್ ಕಿಂಗ್ಸ್ ನೀಡಿದ್ದ 148 ರನ್ಗಳ ಸಾಧಾರಣ ಗುರಿಯನ್ನು ರಾಜಸ್ಥಾನ್ ರಾಯಲ್ಸ್ ತಂಡ ಸುಲಭವಾಗಿ ಚೇಸ್ ಮಾಡಬಹುದೆಂದು ಭಾವಿಸಲಾಗಿತ್ತು. ಆದರೆ ಇದಕ್ಕೆ ಕಗಿಸೋ ರಬಡಾ, ಶ್ಯಾಮ್ ಕರನ್ ಸೇರಿದಂತೆ ಪಂಜಾಬ್ ಬೌಲರ್ಗಳು ಅವಕಾಶ ನೀಡಲಿಲ್ಲ. ಒಂದು ಹಂತದಲ್ಲಿ 28 ಎಸೆತಗಳಲ್ಲಿ 39 ರನ್ ಗಳಿಸಿ ಆಡುತ್ತಿದ್ದ ಯಶಸ್ವಿ ಜೈಸ್ವಾಲ್ ಪಂದ್ಯವನ್ನು ಮುಗಿಸುವಲ್ಲಿ ಎಡವಿದರು. ತನಿಷ್ ಕೋಟಿಯನ್ 24, ಸಂಜು ಸ್ಯಾಮ್ಸನ್ 18 ಹಾಗೂ ರಿಯಾನ್ ಪರಾಗ್ 23 ಅವರಿಂದಲೂ ಸ್ಲೋ ವಿಕೆಟ್ ಸವಾಲನ್ನು ಮೆಟ್ಟಿ ನಿಲ್ಲಲು ಸಾಧ್ಯವಾಗಲಿಲ್ಲ. ಈ ಹಿನ್ನೆಲೆಯಲ್ಲಿ ಕೊನೆಯ 4 ಓವರ್ಗಳಲ್ಲಿ 40ಕ್ಕೂ ಹೆಚ್ಚು ರನ್ ಹಾಗೂ ಕೊನೆಯ 2 ಓವರ್ಗಳಲ್ಲಿ 20 ರನ್ ಅಗತ್ಯವಿತ್ತು. ಆದರೆ ಸ್ಕೋರ್ ಬೋರ್ಡ್ ಒತ್ತಡವನ್ನು ಮೆಟ್ಟಿ ನಿಂತ ಶಿಮ್ರಾನ್ ಹಿಟ್ಮೇಯರ್ ಕೇವಲ 10 ಎಸೆತಗಳಲ್ಲಿ ಅಜೇಯ 27 ರನ್ ಸಿಡಿಸಿ ಇನ್ನೂ ಒಂದು ಎಸೆತ ಬಾಕಿ ಇರುವಾಗಲೇ ರಾಜಸ್ಥಾನ್ ರಾಯಲ್ಸ್ ತಂಡಕ್ಕೆ ಗೆಲುವು ತಂದುಕೊಟ್ಟರು ಹಾಗೂ ಪಂದ್ಯ ಶ್ರೇಷ್ಠ ಪ್ರಶಸ್ತಿಗೆ ಭಾಜನಾದರು. ಅಂತಿಮವಾಗಿ ರಾಜಸ್ಥಾನ 19.5 ಓವರ್ಗಳಿಗೆ 7 ವಿಕೆಟ್ ನಷ್ಟಕ್ಕೆ 152 ರನ್ ಗಳಿಸಿತು. ಇನ್ನು 147 ರನ್ ಕಳೆ ಹಾಕಿದ್ದ ಪಂಜಾಬ್ ಇದಕ್ಕೂ ಮುನ್ನ ಟಾಸ್ ಸೋತು ಮೊದಲು ಬ್ಯಾಟ್ ಮಾಡುವಂತಾಗಿದ್ದ ಪಂಜಾಬ್ ಕಿಂಗ್ಸ್ ತಂಡ ಅಗ್ರ ಹಾಗೂ ಮಧ್ಯಮ ಕ್ರಮಾಂಕದ ಬ್ಯಾಟ್ಸ್ಮನ್ಗಳ ವೈಫಲ್ಯದ ಹೊರತಾಗಿಯೂ ತನ್ನ ಪಾಲಿನ 20 ಓವರ್ಗಳಿಗೆ 8 ವಿಕೆಟ್ಗಳ ನಷ್ಟಕ್ಕೆ 147 ರನ್ಗಳನ್ನು ಕಲೆ ಹಾಕಿತ್ತು. ಆ ಮೂಲಕ ಎದುರಾಳಿ ರಾಜಸ್ಥಾನ್ ರಾಯಲ್ಸ್ ತಂಡಕ್ಕೆ 148 ರನ್ಗಳ ಗುರಿಯನ್ನು ನೀಡಿತ್ತು. ಇನ್ನು ಶಿಖರ್ ಧವನ್ ಅನುಪಸ್ಥಿತಿಯಲ್ಲಿ ಶ್ಯಾಮ್ ಕರನ್ ನಾಯಕತ್ವದಡಿಯಲ್ಲಿ ಕಣಕ್ಕಿಳಿದ ಪಂಜಾಬ್ ಕಿಂಗ್ಸ್ ಬ್ಯಾಟಿಂಗ್ ವೈಫಲ್ಯ ಅನುಭವಿಸಿತು. ಅಥರ್ವ ತೈದೆ ಹಾಗೂ ಜಾನಿ ಬೋರ್ಸ್ಟೋ ತಲಾ 15 ರನ್ಗಳು ಗಳಿಸಿ ವಿಕೆಟ್ ಒಪ್ಪಿಸಿದರು. ಪ್ರಭ್ ಸಿಮ್ರನ್ ಹಾಗೂ ನಾಯಕ ಶ್ಯಾಮ್ ಕರನ್ ಕೂಡ ವಿಫಲರಾದರು. ಇನ್ನು ಮಿಂಚಿದ ಅಶುತೋಷ್ ಶರ್ಮಾ, ಆದರೆ ಜಿತೇಶ ಶರ್ಮಾ 24 ಎಸೆತಗಳಲ್ಲಿ 20 ರನ್ ಗಳಿಸಿ ಉತ್ತಮ ಆರಂಭ ಪಡೆದರು. ದೊಡ್ಡ ಇನ್ಸಿಂಗ್ ಆಡಲು ಇವರಿಗೆ ಆವೇಶ್ ಖಾನ್ ಬಿಡಲಿಲ್ಲ. ಶಶಾಂಕ್ ಸಿಂಗ್ ಕೂಡ 9 ರನ್ ಹೊಡೆದು ನಿರಾಶೆ ಮೂಡಿಸಿದರು. ಆದರೆ ಒಂದು ಹಂತದಲ್ಲಿ ಭರವಸೆ ಮೂಡಿಸಿದ್ದ ಲಿಯಾನ್ ಲಿವಿಂಗ್ಸ್ಟೋನ್ 21 ರನ್ ಹೊಡೆದು ಔಟ್ ಆದರು. ಆದರೆ ಕೊನೆಯ ಹಂತದಲ್ಲಿ ಒಂದು ಜೀವದಾನ ಪಡೆದಿದ್ದ ಅಶುತೋಷ್ ಶರ್ಮಾ ರಾಜಸ್ಥಾನ್ ಬೌಲರ್ಗಳಿಗೆ ಬೆರುಳಿಸಿದ್ದರು. ಇವರು ಆಡಿದ್ದ 16 ಎಸೆತಗಳಲ್ಲಿ 3 ಸಿಕ್ಸರ್ ಹಾಗೂ 1 ಬೌಂಡರಿಯೊಂದಿಗೆ ಅಜೇಯ 31 ರನ್ ಗಳಿಸಿ ತಂಡದ ಮೊತ್ತವನ್ನು 150ಕ್ಕೆ ಸನಿಹ ತಂದರು. ಇನ್ನು ರಾಜಸ್ಥಾನ್ ರಾಯಲ್ಸ್ ಪರ ಅತ್ಯುತ್ತಮ ಬೌಲಿಂಗ್ ಪ್ರದರ್ಶನ ತೋರಿದ ಕೇಶವ್ ಮಹಾರಾಜ್ 4 ಓವರ್ಗಳಿಗೆ ಕೇವಲ 23 ರನ್ ನೀಡಿ 2 ನಿರ್ಣಾಯಕ ವಿಕೆಟ್ ಕಿತ್ತರು.
ಆವೇಶ್ ಖಾನ್ 34 ರನ್ ಕೊಟ್ಟರು, 2 ವಿಕೆಟ್ ಪಡೆದರು. ಇನ್ನು ರಾಜಸ್ಥಾನ್ ರಾಯಲ್ಸ್ ತಂಡ 19.5 ಓವರ್ಗಳಿಗೆ 7 ವಿಕೆಟ್ ನಷ್ಟ 151 ರನ್ ಹೊಡೆದರು. ಅದರಲ್ಲಿ ಯಶಸ್ವಿ ಜೈಸ್ವಾಲ್ 39, ಸಿಮ್ರಾನ್ ಹಿಟ್ಮೇರ್ 27, ರಿಯಾನ್ ಪರಾಗ್ 23 ಹೊಡೆದರು. ಇನ್ನು ಬಾಲಿಂಗ್ ವಿಭಾಗದಲ್ಲಿ ಕಗಿಸೋ ರಬಾಡ 18ಕ್ಕೆ 2, ಶ್ಯಾಮ್ ಕರಾನ್ 25ಕ್ಕೆ 2, ಲಿಯಾನ್ ಲಿವಿಂಗ್ ಸ್ಟೋನ್ 23ಕ್ಕೆ 1 ವಿಕೆಟ್ ಕಿತ್ತರು. ಇನ್ನು ಪಂದ್ಯ ಶ್ರೇಷ್ಠ ಪ್ರಶಸ್ತಿ ಶಿಮ್ರಾನ್ ಹಿಟ್ಮೇರ್ ಅವರಿಗೆ ಕೊಡಲಾಯಿತು. ಸ್ನೇಹಿತರೆ, ನಾವು ಕೊಡುತ್ತಿರುವ ಸುದ್ದಿ ನಿಮಗೆ ಇಷ್ಟವಾದರೆ ವಿಡಿಯೋ ಲೈಕ್ ಮಾಡಿ, ಶೇರ್ ಮಾಡಿ, ತಪ್ಪದೆ ನಿಮ್ಮ ಅಭಿಪ್ರಾಯಗಳನ್ನು ಕಾಮೆಂಟ್ ಮಾಡಿ ಮತ್ತು ನಮ್ಮ ಯೂಟ್ಯೂಬ್ ಚಾನಲನ್ನು ಸಬ್ಸ್ಕ್ರೈಬ್ ಮಾಡೋದನ್ನು ಮಾತ್ರ ಮರಿಬೇಡಿ.